ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ಬಿಜೆಪಿ ಮುಖಂಡರು ಹಾಗೂ ಪ್ರಿಸ್ಟಿನ್ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರು, ಸಮಾಜ ಸೇವಕರಾದ ಸನ್ಮಾನ್ಯ ಡಾಕ್ಟರ್ ಎಚ್.ಎಂ. ಪ್ರಸನ್ನರವರ ಹುಟ್ಟುಹಬ್ಬ ಆಚರಣೆ. ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಮುಖಂಡರು, ಅಭಿಮಾನಿಗಳು, ಸ್ನೇಹಿತರ ಉಪಸ್ಥಿತಿಯಲ್ಲಿ ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಕೆ ಗೋಪಾಲಯ್ಯರವರು, ಬಿಜೆಪಿ ಮುಖಂಡರು ಆಗಮಿಸಿ ಶ್ರೀಯುತ ಪ್ರಸನ್ನರವರಿಗೆ ಅಭಿನಂದಿಸಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು.
ಲೇಔಟ್ನಲ್ಲಿ ಪ್ರಿಸ್ಟಿನ್ ಆಸ್ಪತ್ರೆಯ ನೇತಾರರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಪ್ರಸನ್ನ ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತಿಡೀ ಸಮೂಹ ಕೇವಲ ವೈದ್ಯ ವೃತ್ತಿ ಅಲ್ಲ, ರಾಜಕೀಯ ಸೇವೆನಲ್ಲೂ ಕೂಡ ಅವರು ಅತ್ಯುತ್ತಮವಾಗಿರ್ತಕ್ಕಂಥ ಜನಸೇವೆಯನ್ನು ಮಾಡೋದ್ರ ಮೂಲಕ ದೀನದಲಿತರ, ಬಡವರ, ಪ್ರತಿಯೊಬ್ಬರ ವಿಶ್ವಾಸನೀಯವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಏಕೈಕ ಗಣ್ಯ ವ್ಯಕ್ತಿ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಅವರ ಹುಟ್ಟುಹಬ್ಬದ ಆಚರಣೆಗೋಸ್ಕರ ಇಡೀ ಸಮೂಹ, ಕೇವಲ ಮಹಾಲಕ್ಷ್ಮಿ ಲೇಔಟ್ ಅಲ್ಲ, ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಅವರಿಂದ ಸೇವೆ ಪಡೆದಿರ್ತಕ್ಕಂಥ ಕಾರ್ಯಕರ್ತರಿರ್ಬೋದು ಮತ್ತು ವೈದ್ಯ ವೃತ್ತಿನಲ್ಲಿ ಸೇವೆ ಪಡೆದಿರ್ತಕ್ಕಂಥ ಎಲ್ಲರೂ ಕೂಡ ಇವತ್ತು ಬಂದು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು ಸ್ವಾಗತಾರ್ಹ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ವೈದ್ಯಕೀಯ ಸೇವೆ ಮತ್ತು ರಾಜಕೀಯ ವ್ಯವಸ್ಥೆ ಎಲ್ಲದರೂ ಕೂಡ ಭಗವಂತ ಇನ್ನೂ ಕೂಡ ಹೆಚ್ಚಿನ ಶ್ರೇಯಸ್ಸನ್ನು ಅವರಿಗೆ ಹಾರೈಸಲಿ ಅಂತಕ್ಕಂಥ ಮಾತನ್ನ ಅಭಿನಂದನಾ ಪೂರ್ವಕವಾಗಿ ಅವರಿಗೆ ನಾನು ಅಭಿನಂದಿಸ್ತೇನೆ.
ಆತ್ಮೀಯರು ಎಚ್.ಎನ್. ಪ್ರಸನ್ನ ಅವರು ಇವತ್ತು 50 ವರ್ಷ, 54 ವಸಂತಗಳನ್ನು ದಾಟಿ 55ನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅವರ ಜೀವನದಲ್ಲಿ ಬಹಳಷ್ಟು ಏರುಪೇರನ್ನು ಕಂಡವ್ರೆ. ಅವೆಲ್ಲವನ್ನು ಗೆದ್ದಿ ಡಾಕ್ಟರ್ ಆಗಿ ಇವತ್ತು ಸೇವೆಯನ್ನು ಮಾಡೋಕ್ಕೆ ಇಡೀ ಪ್ರಸಿದ್ಧಿಯಾಗಿದೆ ಈ ಭಾಗದಲ್ಲಿ. ರಾಜಕಾರಣ ಕೂಡ ಒಂದು ಸೇವೆಯನ್ನು ಮಾಡುವಂತ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಜನ್ಮದಿನ ಇವತ್ತು. ನಾವೆಲ್ಲರೂ ಕೂಡ ಕಾರ್ಯಕರ್ತರು, ಮುಖಂಡರು, ನಾವು ಮಾಜಿ ಮಂತ್ರಿಗಳು, ಹಾಲಿ ಶಾಸಕರು ಗೋಪಾಲಣ್ಣವರು, ನರೇಂದ್ರ ಬಾಬು ಅವರು ಎಲ್ಲರೂ ಬಂದ್ರೆ ಅವ್ರಿಗೆ ಆಶೀರ್ವಾದ ಮಾಡಿ ಒಳ್ಳೇದಾಗ್ಲಿ ಭಗವಂತ ಅಂತ ಕೇಳ್ಕೊಳ್ತಾ ಇದ್ದೀವಿ. ಮತ್ತೊಂದು ಏನಪ್ಪ ಮನೋಭಾವ ಅಂತಂದ್ರೆ, ಯಾರನ್ನು ಕಂಡು ಬಹಳ ಸ್ನೇಹಜೀವಿ, ವಿಶ್ವಾಸದಿಂದ ಬಹಳ ಪ್ರೀತಿಯಿಂದ ಕಾಣ್ತಾರೆ ಅದನ್ನ. ಅವ್ರು ಕೋಪ ಮಾಡ್ಕೊಳ್ಳೋದೇ ನಾವು ನೋಡಿಲ್ಲ. ಇಷ್ಟು ವರ್ಷ ನಾವು ಇದೇ ಜೊತೆ ಇದ್ದೀವಿ, ನೋಡೇ ಇಲ್ಲ. ಅದೊಂದೇ ನೋಡ್ಬೇಕು ಅನ್ಸುತ್ತೆ ನನಗೆ. ಅದು ಯಾವತ್ತು ಬರುತ್ತೋ ಕಾಲ ಗೊತ್ತಿಲ್ಲ. ಈ ಬರ್ತಾ ಬರ್ತಾ ನಗು, ಈ ನಗುನೇ ಇರ್ಲಿ ಸರ್, ಶಾಶ್ವತವಾಗಿ ನಗು ಇರ್ಲಿ. ನಾವು ಈ ನಮ್ಮ ಇವೆಲ್ಲ ಶಾಶ್ವತ ಹೀಗೆ ಉಳ್ಕೊಳ್ಳಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ಶುಭಾಶಯ ಕೊಡ್ತೇನೆ.
ಇವತ್ತು ಅಖಿಲ ಭಾರತ ಖಾಸಗಿ ಆಸ್ಪತ್ರೆಗಳ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಿಸ್ಟಿನ್ ಹಾಸ್ಪಿಟಲಿನ ಮಾಲೀಕರು, ಬಿಜೆಪಿಯ ನಮ್ಮ ಹಿರಿಯ ಮುಖಂಡರು, ನಮ್ಮೆಲ್ಲ ಮಾರ್ಗದರ್ಶಕರು ಆದಂಥ ಡಾಕ್ಟರ್ HM ಪ್ರಸನ್ನರವರ ಹುಟ್ಟು ಹಬ್ಬದ ಶುಭ ದಿನ ಇವತ್ತು. ನಾವೆಲ್ಲರೂ ಕೂಡ ಸ್ನೇಹಿತರು. ಅವರು ಆಕ್ಚುಲಿ ಈ ಬರ್ತ್ಡೇ ಸೆಲೆಬ್ರೇಷನ್ ಅನ್ನ ಮಾಡುವಂಥದ್ದು ಬೇಡ ಸೆಲೆಬ್ರೇಷನ್ ಅನ್ನೋ ಒಂದು ಮನಸ್ಥಿತಿಯಲ್ಲಿ ಅವರಿದ್ರು. ಆದ್ರೆ ನಾವೆಲ್ಲರೂ ಕೂಡ ಸ್ನೇಹಿತರುಗಳೆಲ್ಲನೂ ಕೂಡ ಅವರ ಬಂಧು ಬಳಗದವರೆಲ್ಲ ಸೇರಿ ಇವತ್ತು ನಾವೆಲ್ಲ ಒಂದು ತಿಂಡಿಗೆ ಸೇರೋಣ ಡಾಕ್ಟರ್ ಅಂತೇಳಿ ಇವತ್ತೆಲ್ಲ ಒಂದು ಸೆಲೆಬ್ರೇಷನ್ಗೆ ನಾವಿಲ್ಲಿ ಸೇರಿದ್ವಿ. ಈ ಮುಖಾಂತರ ನಾನು ಅವ್ರಿಗೆ ಆ ಭಗವಂತನಲ್ಲಿ ಕೇಳ್ಕೊಳೋದಾದ್ರೂ ಇಷ್ಟೇ, ಅವ್ರಿಗೆ ಆಯಸ್ಸು, ಆರೋಗ್ಯ, ಅಧಿಕಾರವನ್ನ ನೀಡೋದ್ರ ಮುಖಾಂತರ ಸಮಾಜ ಸೇವೆಗೆ ಇನ್ನೊಂದಷ್ಟು ಅವ್ರಿಗೆ ಅವಕಾಶವನ್ನು ಕೊಡ್ಲಿ, ಆ ಭಗವಂತ ಆಶೀರ್ವಾದ ಮಾಡ್ಲಿ ಅಂತೇಳಿ ನಾನು ಆಶಿಸ್ತೀನಿ.
ಯಾಕೆಂದ್ರೆ ಡಾಕ್ಟರ್ ಪ್ರಸನ್ನ ಅವರು ಒಳ್ಳೆಯ ವೈದ್ಯರು, ಸಮಾಜ ಸೇವೆಯಲ್ಲಿ ಯಾವಾಗಲೂ ಹಸನ್ಮುಖನಾಗಿರ್ತಾರೆ. ಇಂಥ ಡಾಕ್ಟರ್ಗಳಿಗೂ ಆರೋಗ್ಯ ಚೆನ್ನಾಗಿರ್ಬೇಕು ಮತ್ತೆ ಅಧಿಕಾರನು ಸಿಗ್ಬೇಕು. ಅಧಿಕಾರ ಸಿಕ್ಕರೆ ಹೆಚ್ಚಿನ ಒಂದು ಸಮಾಜ ಸೇವೆ ಮಾಡ್ಲಿಕ್ಕೆ ಅವ್ರಿಗೆ ಶಕ್ತಿ ಸಿಗುತ್ತೆ. ಹಾಗಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ ಇದ್ದೀನಿ.
ನಮಸ್ಕಾರ. ಡಾಕ್ಟರ್ ಪ್ರಸನ್ನಜಿ ನಮ್ಮ ಕ್ಷೇತ್ರದ ಮಹಾಲಕ್ಷ್ಮಿ ಕ್ಷೇತ್ರದ ಒಂದು ಮಾಣಿಕ್ಯ ಇದ್ದಂಗೆ. ಈ ಕ್ಷೇತ್ರದ ಡಾಕ್ಟರ್ ವೃತ್ತಿಯಲ್ಲಿ ಖಾಸಗಿ ಆಸ್ಪತ್ರೆಗಳ ಮುಕ್ಕೂಟದಿಂದ ಅಧ್ಯಕ್ಷರಾಗಿರುವ ಪ್ರಸನ್ನ ಅವರು ಅವರ ಆಯುಷ್ ಆರೋಗ್ಯವನ್ನು ಕೊಟ್ಟು ಅವರ ಅಧಿಕಾರ ಸಿಕ್ಕಿ ಅವರ ಆಸೆಗಳು ನೆರವೇರಲಿ ಎಂದು ಶುಭ ಕೋರುತ್ತಿದ್ದೇವೆ. ಜೈ ಶ್ರೀರಾಮ್.
ಡಾಕ್ಟರ್ ಪ್ರಸನ್ನ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆರೋಗ್ಯ, ಅಭಿವೃದ್ಧಿ, ಆಯಸ್ಸು ಕೊಡ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಪ್ರಿಸ್ಟಿನ್ ಸಂಸ್ಥೆಯ ಅಧ್ಯಕ್ಷರು, ನಮ್ಮೆಲ್ಲರ ಮುಖಂಡರಂತ, ಬಿಜೆಪಿ ಮುಖಂಡರಂತ ಡಾಕ್ಟರ್ ಪ್ರಸನ್ನ ಕುಮಾರ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ನೂರು ಕಾಲ ಬಾಳಲಿ, ಅವರ ಸೇವೆ ಸದಾ ಹೀಗೆ ಇರಲಿ, ಮುಂದಿನ ಅವರ ರಾಜಕೀಯ ಭವಿಷ್ಯ ಆಗ್ಬೋದು, ಎಲ್ಲ ಆಸೆಗಳು ಈಡೇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್. Thank you.
ಆದಂತ ಡಾಕ್ಟರ್ ಪ್ರಸನ್ನ ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಅವರ ಮುಂದಿನ ರಾಜಕೀಯ ಜೀವನ ಯಶಸ್ವಿಯಾಗಿ ಅವರೆಲ್ಲ ಅವ್ರು ಏನ್ ಬಯಸ್ತಾರೋ ಅದನ್ನೆಲ್ಲ ಆಗ್ಲಿ ಅಂತ ಹೇಳಿ ಈ ಮುಖಾಂತರ ನಾವು ಕೇಳ್ಕೊಳ್ತೀವಿ.
ಜನ್ಮದಿನದ ಶುಭಾಶಯಗಳು. ನಾನು ಕಂಡ ದಿನದಿಂದ, ಭೇಟಿಯಾದ ದಿನದಿಂದ, ಸ್ನೇಹ ಆದ ದಿನದಿಂದ ನಾನು ಕಂಡಂತ ವಿಶೇಷ ಗುಣಗಳು ಅವರಲ್ಲಿ ಅಂತ ಹೇಳಿದ್ರೆ, ಸ್ನೇಹಜೀವಿ, ಕ್ರಿಯಾಶೀಲರು, ತಾವು ಯಾವುದೇ ಹಿಡಿದ ಕೆಲಸವನ್ನ ಪಟ್ಟಿಡಿದು ಮಾಡ್ತಕ್ಕಂಥ ಒಂದು ಛಲ ಇರ್ತಕ್ಕಂಥವ್ರು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಅಧ್ಯಕ್ಷರಾಗಿ ಕರೋನಾ ಸಂದರ್ಭ ಇರ್ಬೋದು, ಬೇರೆ ಬೇರೆ ಸಂದರ್ಭಗಳಲ್ಲೂ ಅವರು ಕೊಟ್ಟಿರ್ತಕ್ಕಂಥ ಸಲಹೆ ಮತ್ತು ಸೇವೆಯನ್ನ ಶ್ಲಾಘನೀಯ. ಇವತ್ತು 54ರ ವಸಂತದಲ್ಲಿರ್ತಕ್ಕಂತಹ ಪ್ರಸನ್ನರವರಿಗೆ ದೇವರು ಆರೋಗ್ಯ ಮತ್ತು ಇನ್ನೂ ಹೆಚ್ಚಿನ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ. ಅವರೆಲ್ಲ ಮಿತ್ರರ ಬಳಗ ಅವರ ಈ ಸಂದರ್ಭದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆಗಳನ್ನ ಹೇಳ್ತಾ, ಸಮಾಜದಲ್ಲಿ ಸ್ನೇಹ ಅನ್ನೋದು ಬಹಳ ಮುಖ್ಯ. ಜಾತಿ, ಭಾಷೆ, ಧರ್ಮ ಎಲ್ಲವನ್ನ ಮೀರಿರ್ತಕ್ಕಂಥ ಒಂದು ದೊಡ್ಡ ಸುಂದರವಾದ ಲೋಕ ಸ್ನೇಹ ಲೋಕ. ಆ ಸ್ನೇಹ ಲೋಕಕ್ಕೆ ಕಟ್ಟಿರ್ತಕ್ಕಂಥ ಡಾಕ್ಟರ್ ಪ್ರಸನ್ನರವರಿಗೆ, ಸಹೋದರ ಹೇಮಂತ್ ಅವರಿಗೆ, ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಮತ್ತು ನಮ್ಮ ಪುರೋಹಿತರಾದಂತ ಶಿವಾನಂದ್ರವರು, ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಹೇಳಿ ನನ್ನ ಮತ್ತೊಮ್ಮೆ ನಿಮಗೆ ಶುಭಾಶಯ ಕೊಡ್ತೇನೆ. All the best, doctor.
ಇವತ್ತು ಎಲ್ಲ ಮಿತ್ರರ ಒತ್ತಾಸೆ ಮೇರೆಗೆ ತುಂಬಾ ಸರಳವಾಗಿ ಇವತ್ತು ನಾವು ಒಂದು ಹುಟ್ಟಹಬ್ಬನ ಎಲ್ಲರೂ ಸೇರಿ ಆಚರಿಸ್ತಾ ಇದ್ದಾರೆ. ನಮ್ಮ ಆಸ್ಪತ್ರೆಯಲ್ಲಿ ಮತ್ತೆ ನಮ್ಮ ಫೌಂಡೇಶನ್ ನಲ್ಲಿ ಪ್ರತಿ ವಾರ, ಪ್ರತಿ ತಿಂಗಳು ನಾವು ವೈದ್ಯಕೀಯ ಶಿಬಿರಗಳನ್ನ ಮತ್ತೆ ಶಾಲೆಗಳಿಗೆ ಏನು ನಾವು ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಮಾಡ್ತಾನೆ ಇರ್ತೀವಿ. ಅದು ನಿರಂತರವಾಗಿ ನಡೀತಕ್ಕಂತ ಒಂದು ಕಾರ್ಯ. ಇವತ್ತೊಂದಿನ ಮಾಡಿ ಮತ್ತೆ 365 ದಿನ ಮರ್ತೋಗುವಂತ ಕಾರ್ಯ ಅಲ್ಲ. ಅದರಿಂದ ಇವತ್ತು ತುಂಬಾ ಕೆಲ್ಸಗಳು ಇಟ್ಕೊಳ್ಳೋದು ಬೇಡ ಅಂತೇಳಿ ಬಾರಿ ಸರಳವಾಗಿ ಇಟ್ಕೊಂಡಿದೀವಿ. ಬಟ್ ನಮ್ಮ ನಿರಂತರ ಸೇವೆ ಪರಿಸರ ಮತ್ತು ಆರೋಗ್ಯ ಮತ್ತು ವಿದ್ಯೆಗೆ ಇದ್ದೇ ಇರುತ್ತೆ.
ವಿದ್ಯೆ ದಾಸೋಹ.